ನಮಸ್ಕಾರ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಹಲವಾರು ವಿಡಿಯೋಗಳನ್ನ ನೀವು ಆರಾಮಾಗಿ ನೋಡ್ಬೋದು, ಆನಂದಿಸ್ಬೋದು. ಕನ್ನಡದ ಹಲವು ಕಾವ್ಯಗಳನ್ನು ತಿಳಿದುಕೊಳ್ಳೋದಕ್ಕೆ ನನ್ನ ಚಾನಲ್ ನಿಮಗೆ ಉಪಯುಕ್ತ ಮಾಹಿತಿಯನ್ನು ನೀಡುತ್ತೆ ಅಂತ ಹೇಳಬಯಸ್ತೇನೆ.
ನಮಸ್ಕಾರ ಎಲ್ರಿಗೂ. ಮತ್ತೊಂದು ಸೋಮೇಶ್ವರ ಶತಕ. ಅನುಮಾನಂಬಡೆ ರಾಮನಗ್ನಿಯೊಳ ಪೊಕ್ಕ ಸೀತಾ ತಾನೈತರಲ್ ವನದೊಳ್ ನೇರಳೆ ವಣ್ಣನ ಅಗ್ನಿಜೆ ಬಹು ಪ್ರಖ್ಯಾತಿಯಂ ಪತಿಸಲ್ ತನುಜಾರಾತಿ ಸೆಮ್ಯಂತ ರತ್ನವ ನೃಪಂಗಿಯಲ್ಕೆ ತೂರ್ಪೋದುದೆ ಜನರ ಮೆಚ್ಚಿಸಲಾಗದೈ ಹರಹರ ಶ್ರೀ ಚನ್ನಸೋಮೇಶ್ವರ. ಜನರನ್ನು ಖಂಡಿತ ಯಾರೂ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ, ಭಗವಂತನಿಗೂ ಸಾಧ್ಯ ಆಗಿಲ್ವಂತೆ, ನಾವು ಹೇಗೆ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಅಲ್ವಾ? ಅನುಮಾನ ಅನ್ನೋದು ಒಂದು ಸಲ ಶುರುವಾದರೆ ಅದು ಎಂದೂ ವಾಸಿ ಆಗದಂಥ ಕಾಯಿಲೆ. ಅದಕ್ಕೆ ದೃಷ್ಟಿ ಬದಲಾವಣೆ ಆಗಬೇಕೇ ಹೊರತು ಅದನ್ನು ಯಾರನ್ನೂ ಮೆಚ್ಚಿಸ್ಲಿಕ್ಕೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೀತಾದೇವಿ ಅಗ್ನಿ ಪ್ರವೇಶವನ್ನು ಮಾಡಿದ್ರೂ ಅವಳ ದೋಷಾರೋಪಣೆ ಕಡಿಮೆ ಆಗದೆ ಕೊನೆಗೆ ವನವಾಸ ಪಾಲಾಗ್ತಾಳೆ. ಹೀಗೆ ದ್ರೌಪದಿಗೆ ಅದೇನು ಬಿಡಲಿಲ್ಲ. ಆಕೆ ಪಾಂಚಾಲಿ ಅಂತಲೇ ಮಹಾಪತಿರತೆ ಅಂತ ನಾವು ಅಂದ್ಕೊಂಡ್ರು ಕೂಡ ಅವಳು ಪಾಂಚಾಲಿ ಅಂತ ಇನ್ನೊಂದು ಕಡೆ ಅವಳು ನೇರಳೆ ಹಣ್ಣನ್ನು ಕಿತ್ತಂತ ಮರಕ್ಕೆ ಅಂಟಿಸಿದ್ರು ಕೂಡ ಅದನ್ನು ಅವಳು ಬೆನ್ಬಿಡದೆ ಕಾಡ್ತಾ ಇದ್ದಂಥ ಒಂದು ಆರೋಪ. ಹಾಗೆಯೇ ಮಹಾಭಗವಂತ ಶ್ರೀಕೃಷ್ಣ ಶಮಂತಕಮಣಿಯನ್ನು ಕದ್ದ ಅನ್ನೋ ಒಂದು ಆರೋಪವನ್ನು ಸತ್ರಾಜಿತನ ಆಸ್ಥಾನದಲ್ಲಿ ಅವನು ಹೋಗಿ ಕೊಟ್ಟು ಬಂದರೂ ಕೂಡ ಆ ದೋಷಣೆ ಬೆನ್ನು ಬಿಡದೆ ಅವನನ್ನು ಕಾಡ್ತು. ಹಾಗಾಗಿ ಜನರನ್ನು ಮೆಚ್ಚಿಸಲಾಗದ ಈ ಹರಹರ ಶ್ರೀ ಚನ್ನಸೋಮೇಶ್ವರ, ಭಗವಂತನನ್ನು ಮೆಚ್ಚಿಸುವಂತಹ ಕೆಲಸಗಳನ್ನು ಮಾಡೋಣ. ನಮಸ್ಕಾರ.